ಗುರುಗಳೇ, ಮೋಹನ್ ಭಗವತ್ ಅವರು ನಿಮ್ಮ ಆಶ್ರಮದಲ್ಲಿ ಉಳ್ಕೊಂಡಿದ್ರು ಅಂತ ಹೇಳಿದ್ರಲ್ಲ, ನಾನು ಏನಂದ್ರೆ ನೀವು ಹೇಳಿದ್ರಿ ಒಂದು ಮಾತು, ಎಲ್ಲಾ ಮಠದ ಮೇಲ್ಗಳು ಮಠಗಳ ಮೇಲೆ ಕೇಸರಿ ಧ್ವಜ ಹಾರಾಡುವ
ಎಸ್, ಹೌದು ಹೌದು. ಹ್ಞೂ,
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಪರಿಸ್ಥಿತಿ ಇದೆ ಅಂತ ಹೇಳಿ, ಹಸಿರು ಹಸಿರು ಸ್ಥಿತಿ ಅಂತ.
ಹಸಿರು ಹಸಿರು ಧ್ವಜ.
ಯಾಕೆ
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಅಂದ್ರೆ ಇವತ್ತಿಗೆ ಅಲ್ಲ, ಅದು ನೀವು
ಇಲ್ಲ, ಅವ್ರ ಮನಸ್ಸಲ್ಲಿ ಏನಿದೆ ಅದು ಬರ್ತಿದೆ.
ಓಕೆ, ನೀವು ನಿಮ್ಮ ಆತಂಕವನ್ನು ನೀವು ಹೇಳ್ತಾ ಇದ್ದೀರಿ.
ಹಂಗೆ ಅನ್ಕೊಂಡಿರ್ಬೋದು ಗುರುಗಳೇ, ಗೊತ್ತಿಲ್ಲ ಗುರುಗಳೇ. ಆಕ್ಚುಲಿ ಏನ್ ಗೊತ್ತಾ ಗುರುಗಳೇ, ಇವತ್ತಿಗೆ ಏನು ಮತಾಂತರ ಆಗ್ತಾ ಇರೋದು ಬೌದ್ಧ ಧರ್ಮ ಮತ್ತೆ ಕ್ರಿಶ್ಚಿಯನ್ ಧರ್ಮಕ್ಕೆ ಅಂತ ಹೇಳಿ, ನೀವು ಒಂದ್ ಧರ್ಮ ಹಿಡ್ಕೊಂಡು ಹಸಿರು ಧ್ವಜ ಅಂತ ಯಾಕೆ ಹೇಳಿದ್ರಿ ಅಂತ ಮೋಹನ್ ಭಗವತ್ ನಿಮ್ಮ ಮಠದಲ್ಲಿ
ಓಕೆ ಓಕೆ,
ಯಾವಾಗ್ಲೂ ನೋಡಿ, ಎಲ್ಲಿ ಯಾವ ಪ್ರದೇಶದಲ್ಲಿ ಯಾವ ಧರ್ಮ ಬಲಾಢ್ಯ ಇದೆ ಆ ಧರ್ಮಕ್ಕೆ ನಮ್ಮ ಜನ ಹೋಗ್ತಿದ್ದಾರೆ.
ಇದ್ದಿದ್ದಕ್ಕೋಸ್ಕರ ಎಲ್ಲೋ ನಿಮ್ಗೆ ಒಂಚೂರು ಏನೋ ಪ್ರಭಾವ ಆಗಿದ್ದೀರಾ ಅಂತ. ಅಲ್ಲ, ಹಸಿರು ಬಾವುಟ ಅಂತಾನೆ ಜಾಸ್ತಿ ಒತ್ತಿ ಹೇಳಿದ್ರಲ್ಲ, ಅದಕ್ಕೋಸ್ಕರ ಕೇಳಿದೆ.
ಎಸ್, ಒಂದು ನಿಮಿಷ ನಿಮಿಷ. ಎಸ್ ಎಸ್
ಎಲ್ಲಿ ಯಾವ ಧರ್ಮ ಪ್ರಬಲವಾಗಿದೆ ಅಲ್ಲಿ ಆ ಧರ್ಮಕ್ಕೆ ಹೋಗ್ತಿದ್ದಾರೆ.
ಇದು ಆಕ್ಚುಲಿ ಚೆನ್ನಾಗಿ.
ಕರಾವಳಿನಲ್ಲಿ ಕ್ರೈಸ್ತರಿದ್ದರೆ ಅಲ್ಲಿ ನಮ್ಮವ್ರು ಕ್ರೈಸ್ತರಾಗಿದ್ದಾರೆ. ನಮ್ಮ ಮೊಳಕಾಲ್ಮೂರಿನಲ್ಲಿ ಅಲಿಪೀರ್ ಕುಟುಂಬ ಜಾಸ್ತಿ ಇದೆ. ಅಲ್ಲಿ ಕೇವಲ ನನ್ನ ಸಮುದಾಯದವರಲ್ಲ, ಜಂಗಮರಂತ ಕೇಳಿದಿರಲ್ಲ, ಅವ್ರ ಕುಟುಂಬರು ಕೂಡ ಮುಸ್ಲಿಮರಾಗಿದ್ದಾರೆ. ಯಾಕಂದರೆ ಅಲ್ಲಿ ಪ್ರಭಾವ ಅವ್ರು ಜಾಸ್ತಿ ಇದೆ. ಎಲ್ಲೆಲ್ಲಿ ಯಾರು ಹೆಚ್ಚಿನ ಪ್ರಾಬಲ್ಯವನ್ನು ಹೊಂದಿದ್ದಾರೆ ಅವರಲ್ಲಿ ಜಾಸ್ತಿ ಇದ್ದಾರೆ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ನಿನ್ನ ಜನ್ಮಕ್ಕೆ ಹೋಗು. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಜಾಸ್ತಿ ಆಗ್ತಿದ್ದಾರೆ. ನಾನು ಕೇವಲ ಒಂದು ಅಂತ ಹೇಳ್ತಿಲ್ಲ. ನಾನು ಆರಂಭದಲ್ಲಿ ಹೇಳಿದೆ, ನಾನು ಕ್ರಿಯೆಗೆ ಒಂದು ಪ್ರತಿಕ್ರಿಯೆ ಕೊಟ್ಟೆ ಅಷ್ಟೇ ಅಂಥೇಳಿ. ನೀವು ಶಿರಾದಲ್ಲಿ ವಿಚಾರಿಸಿ, ಶಿರಾದಲ್ಲಿ ಒಂದು 10-15 ವರ್ಷ ಉರುಸ್ ನಿಂತಿತ್ತು ಹಿಂದೂ ಮುಸ್ಲಿಂ ಗಲಾಟೆ ಆಗಿ. ನಾನು ಇನಿಷಿಯೇಟ್ ತಗೊಂಡು ಆ ಉರುಸನ್ನು ಸ್ಟಾರ್ಟ್ ಮಾಡಿಸಿದೆ.
Congratulation brother, congratulation.
ಇವತ್ತಿಗೂ ನಾನು ಆ ಉರುಸ್ಗೆ ಹೋಗಲ್ಲ, ಪ್ರತಿ ವರ್ಷ 4-5 ವರ್ಷಕ್ಕೆ ಒಂದು ಸರಿ ಹೋಗ್ತೀನಿ. ನನ್ನ ಹೆಸರಿಲ್ಲದೆ ಅವರು ಉರುಸ್ ಮಾಡಲ್ಲ. ಈ ವರ್ಷ ಹೋಗಿದ್ದೀನಿ, ಫೋಟೋನು ನೋಡಿರ್ತೀರಿ, ವಿಡಿಯೋ ನೀವು, ನಾನು ಅದು ಗೊತ್ತಿಲ್ಲ ನನಗೆ, ಫೇಸ್ಬುಕ್ ಅದೆಲ್ಲ ಗೊತ್ತಿಲ್ಲ ನನಗೆ, ಆ ಥರ ಇರುವಂಥವನು. ಹಂಗಾಗಿ ಒಂದು ಧರ್ಮದ ಟಾರ್ಗೆಟ್ ನಂದಲ್ಲ, ಎಲ್ಲರೂ ಒಟ್ಟಾಗಿ ಹೋಗ್ಬೇಕಾದ್ರೆ ನಾನು ನಿಮ್ಮನ್ನು ಎಷ್ಟು ಗೌರವಿಸ್ತೀನಲ್ಲ, ಮತ್ತು ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೂ ನೀವು ಗೌರವ ಕೊಡಬೇಕಲ್ಲ.
ಓಹ್, ಕರೆಕ್ಟ್ ಕರೆಕ್ಟ್, ನಾನ್ ಜೇಡಿ ಮಣ್ ತಲೆಗೆ ಹೊಳಿಲೇ ಇಲ್ಲ.
ನಿಮ್ಮ ಧರ್ಮ ನಿಮ್ಮ ತತ್ವ ಇರುತ್ತೆ, ನನ್ನ ಧರ್ಮ ನನ್ನ ತತ್ವ ಇರುತ್ತೆ, ನಂದು ಒಂದು ದಾರಿ ಇರುತ್ತಲ್ಲ, ಆ ದಾರಿಗೆ ನೀವು ಒಂದು ವಾತಾವರಣದಲ್ಲಿ ಚರ್ಚೆ, ಸೌಹಾರ್ದತೆ, ಪರ ಟೀಕೆ ಎಲ್ಲ ಸರಿ, ಆದರೆ ಅದ್ರ ಹಂತ ಎಲ್ಲೇ ಮೀರಬಾರ್ದಲ್ಲ.
ಎಸ್
ಅದು ಮೀರಿದಾಗ ನಾವೆಲ್ಲ ಒಂದು ಕಡೆ ಇದು ನಮ್ಮ ಬುಡಕ್ಕೆ ಬರ್ತಿದೆ ಅನ್ನೋಂಥ ಸಂದರ್ಭದಲ್ಲಿ ನಾನು ಕ್ರಿಯೆಗೆ ಪ್ರತಿಕ್ರಿಯೆ ಕೊಡುವಂಥ ಸಂದರ್ಭದಲ್ಲಿ ಬಂದಿರುವಂಥದ್ದು ಒಂದು ಹೇಳಿಕೆ ಇದು ಅಷ್ಟೇ.
ಅಲ್ಲ ಗುರುಗಳು, ಅದು ಹೇಳಿದ್ರಿ ನೀವು ಅವಾಗ ನಾಗರಾವ್ ಅಂತ, ನನಗೆ ಫೈನಲ್ ಆಗಿ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಲ್ಲಲ್ಲ, ಅವರು ಹೇಳಿಕೆಯನ್ನು ತಿರುಚಿದ್ದಾರೆ ಅಂತ ಹೇಳ್ತಿದ್ದಾರೆ.
ಕೊಡ್ಲಿಲ್ಲ. ಅಲ್ಲ, ಎಲ್ಲೋ RSS ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಇರೋದ್ರಿಂದ ಆಗ್ತಿತ್ತ ಅಂತ.
ಅವರು ನಾನೀಗೇನು ಹೇಳಿದೆ ಅಜಿತ್ ಸರ್ಗೆ, ಅಲ್ಲ ನಾನೀಗೇನು ಹೇಳಿದೆ, ನಾನು ಹೊಸಪೇಟೆಯಲ್ಲಿ ಹೇಳಿಕೆ ಕೊಟ್ಟರೆ ನಿಜ, ನಾನು ಅದಕ್ಕೆ ಬದ್ಧನಾಗಿದ್ದೀನಿ ಅಂತ ಹೇಳಿದೆ.
ನನ್ನ ಪ್ರಶ್ನೆನೇ ಅದಾಗಿತ್ತು. ಮತ್ತು ನಿಮ್ಮ
ಅಮಿತ್ ಶಾ ಅವರೇನಾದರೂ ನಾನು ಹೇಳಿರೋದು ಅದು ನಿಜ, ನಾನು ಅದಕ್ಕೆ ಬದ್ಧ.
ತಲೆನಲ್ಲಿ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚಿಲ್ಲ, ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ.
ಏನು ಮೀಸಲಾತಿ ಇರಬೇಕಾ ಇರಬಾರ್ದು ಅಂದ್ರೆ, ಮೀಸಲಾತಿ ಸಮಾನತೆ ಬಂದಾಗ ಮೀಸಲಾತಿಯನ್ನು ತೆಗೆದು ಹಾಕಬೇಕು ಅಂದರು. ಏನು ತಪ್ಪಿದೆ ಹೇಳಿಕೆಯಲ್ಲಿ? ಕರೆಕ್ಟ್ ಅಲ್ವಾ? ಅಸಮಾನತೆ ಇರೋದ್ರಿಂದ ಮೀಸಲಾತಿ ಬೇಕು, ಸಮಾನತೆ ಬಂದಾಗ ಮೀಸಲಾತಿ ತೆಗೆದುಹಾಕೋಣ ಅಂತ. BJP ಏನಂದ್ರು, ಓ ಮೀಸಲಾತಿ ತೆಗೆದುಹಾಕೋಣ ಅಂದರು ರಾಹುಲ್ ಗಾಂಧಿ, ತೆಗೆದುಹಾಕೋಣ ಅಂದರು Rahul Gandhi. That is misrepresentation of Rahul Gandhi statement. ಇಲ್ಲಿ 12 ಸೆಕೆಂಡ್ಗಳ ವಿಡಿಯೋನೊಂದು ನಿಮ್ಮವರು ಅಪ್ಲೋಡ್ ಮಾಡ್ತಾರೆ, 1 ನಿಮಿಷ 28 ಸೆಕೆಂಡ್ಗಳ ವಿಡಿಯೋ ಒಂದು BJP upload ಮಾಡ್ತಾರೆ. ಒಂದೊಂದು ವಿಡಿಯೋ ನೋಡಿದಾಗ ಒಂದೊಂದು ಅಭಿಪ್ರಾಯ ಬರುತ್ತೆ. ಅದನ್ನು ಅಂದರೆ ತಿರುಚಲಾಗಿದೆ ಅಂತ ಹೇಳಿದಾಗ ಪೂರ್ತಿ ನೋಡಿ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.